ನಿನ್ನೆಯ ಫೈನಲ್ ಮ್ಯಾಚ್ ರಣರೋಚಕ ಘಟ್ಟವನ್ನ ತಲುಪಿತ್ತು. ಕೊನೆ ಕ್ಷಣದವರೆಗೂ ಕೂಡ ಪ್ರತಿಯೊಬ್ಬರು ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿದಂತಹ ಪಂದ್ಯ. ಕೊನೆ ಐದು ಓವರ್ ಪಂದ್ಯದ ದಿಕ್ಕು ಬದಲಿಸಿದ್ದು ಹೇಗೆ ಹಾರ್ದಿಕ್ ಪಾಂಡ್ಯ. ಬೂಮ್ ಬೂಮ್ ಬುಮ್ರಾ ಗೂಗ್ಲಿಗೆ ಬೆಚ್ಚಿಬಿದ್ದ ಹರಿಣಗಳು. ಸೂರ್ಯಕುಮಾರ್ ಸೂಪರ್ ಕ್ಯಾಚ್ಗೆ ಸ್ಟೇಡಿಯಂ ನಿಬ್ಬೆರಗಾಗಿತ್ತು. ಗೇಮ್ ಚೇಂಜರ್ಗಳ ಆಟಕ್ಕೆ ದಕ್ಷಿಣ ಆಫ್ರಿಕಾ ಆಟಗಾರರು ಮಕಾಡೆ ಮಲಗಿದ್ದು ಹೇಗೆ? ಕೊನೆಯ ಐದು ಓವರ್ನಲ್ಲಿ ಭಾರತದ ಬೌಲರ್ಗಳು ಯಾವ ರೀತಿಯಾಗಿ ಸ್ಟ್ರಾಟಜಿನ ಯೂಸ್ ಮಾಡಿದ್ರು, ಅದು ಹೇಗೆ ವರ್ಕೌಟ್ ಆಯಿತು ಅನ್ನೋದನ್ನ ನೋಡಿದ್ವಿ. ದಕ್ಷಿಣ ಆಫ್ರಿಕಾದ ಬ್ಯಾಟಿಂಗ್ ಲೆವೆಲ್ ಅಪ್ ಏಳನೇ ವಿಕೆಟ್ವರೆಗೂ ಇತ್ತು. ಅದರಲ್ಲೂ ಹದಿನೈದನೇ ಓವರ್ನಲ್ಲಿ ಆತ ಆಡಿದ ಬ್ಯಾಟಿಂಗ್ ನೋಡಿ ಟೀಮ್ ಇಂಡಿಯಾದ ಕಥೆ ಮುಗಿದೇ ಹೋಯ್ತು ಅಂದುಕೊಂಡಿದ್ರು. ಆದರೆ ಕೊನೆಯ ಎಸೆತದವರೆಗೂ ಪಂದ್ಯ ನಡೆದಿದ್ದು ರೋಚಕವಾಗಿತ್ತು.
ಅದೊಂದೇ ಒಂದು ಕ್ಯಾಚ್ ಇಡೀ ಫೈನಲ್ ಪಂದ್ಯದ ಗತಿಯನ್ನೇ ಬದಲಿಸಿತ್ತು. ದಕ್ಷಿಣ ಆಫ್ರಿಕಾದ ವಿಶ್ವಕಪ್ ಪ್ರಶಸ್ತಿಯ ಕನಸನ್ನ ನುಚ್ಚು ನೂರು ಮಾಡಿತ್ತು. ಚೊಚ್ಚಲ ವಿಶ್ವಕಪ್ ಗೆದ್ದೇ ಗೆಲ್ತೇವೆ ಅಂತ ಕುಣಿದು ಕುಪ್ಪಳಿಸ್ತಾ ಇದ್ರು. ಆದ್ರೆ ಆತನೊಬ್ಬ ಔಟ್ ಆಗ್ತಾ ಇದ್ದಂತೆ ತಲೆ ಮೇಲೆ ಕೈ ಹೊತ್ತು ಕೂತಿದ್ರು. ರಣರೋಚಕ ಫೈನಲ್ನಲ್ಲಿ ಗೆದ್ದ ಟೀಂ ಇಂಡಿಯಾ. ಕೊನೆ ಓವರ್ನಲ್ಲಿ ಹರಿಣಗಳ ಬೇಟೆಯಾಡಿದ ಭಾರತ. ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಟೀಂ ಇಂಡಿಯಾ ಗೆದ್ದು ಬೀಗಿದೆ. ಆದ್ರೆ ಜಯ ಸುಲಭವಾಗಿ ಇರಲಿಲ್ಲ. ಯಾಕಂದ್ರೆ ದಕ್ಷಿಣ ಆಫ್ರಿಕಾದ ಒಬ್ಬೊಬ್ಬ ಬ್ಯಾಟರ್ ಕೂಡ ಅಬ್ಬರಿಸುವ ಬ್ಯಾಟ್ಸ್ಮನ್ಗಳೇ. ದಕ್ಷಿಣ ಆಫ್ರಿಕಾದ ಬ್ಯಾಟಿಂಗ್ ಲೈನಪ್ ನೋಡಿದ್ರೆ ಭಾರತದ ಬೌಲರ್ಗಳಿಗೆ ದೊಡ್ಡ ಸವಾಲಾಗಿತ್ತು. ಮಾರ್ಕ್ರಮ್, ಮಿಲ್ಲರ್, ಕ್ಲಾಸನ್, ಡಿಕಾಕ್ ಹೀಗೆ ದೊಡ್ಡ ದಾಂಡಿಗರ ಪಡೆಯೇ ಇತ್ತು. ಈ ದಾಂಡಿಗರ ಪಡೆಯನ್ನ ಭಾರತದ ಬೌಲರ್ಗಳು ಕಟ್ಟಿ ಹಾಕಿದ್ದೇ ಒಂದು ರೋಚಕ ಕಥೆ. ಅದು ಹೇಗಿತ್ತು ಅಂತ ಹೇಳ್ತೀವಿ ನೋಡಿ. ಕೈತಪ್ಪಿದ ಗೆಲುವನ್ನ ಕಸಿದುಕೊಂಡ ಟೀಂ ಇಂಡಿಯಾ. ಹದಿನೈದನೇ ಓವರ್ನಲ್ಲಿ ಇಪ್ಪತ್ನಾಲ್ಕು ರನ್ ಚಚ್ಚಿದ ಕ್ಲಾಸನ್. ದಕ್ಷಿಣ ಆಫ್ರಿಕಾ ಹದಿನೈದು ಓವರ್ಗಳ ಹೊತ್ತಿಗೆ ನೂರ ಐವತ್ತು ರನ್ಗಳನ್ನ ಗಳಿಸಿ ಕೇವಲ ನಾಲ್ಕು ವಿಕೆಟ್ ಕಳೆದುಕೊಂಡು ಗೆಲುವಿನ ಸಮೀಪದಲ್ಲಿತ್ತು. ಕ್ಲಾಸನ್ ಜೊತೆಗೂಡಿ ಡೇವಿಡ್ ಮಿಲ್ಲರ್ ಭಾರತದ ಬೌಲರ್ಗಳನ್ನ ಚೆಂಡಾಡಿದ್ರು. ಕ್ಲಾಸನ್ ಬೌಂಡರಿ ಸಿಕ್ಸರ್ ಸಿಡಿಸ್ತಾ ಇದ್ರೆ ಇನ್ನೊಂದು ತುದಿಯಲ್ಲಿ ಮಿಲ್ಲರ್ ಕೂಡ ಅಬ್ಬರಿಸ್ತಾ ಇದ್ರು. ಅದು ಹೇಗಿತ್ತು ಅಂದ್ರೆ Axar Patel ಎಸೆದ ಹದಿನೈದನೇ ಓವರ್ನಲ್ಲಿ ಎರಡು ಭರ್ಜರಿ ಸಿಕ್ಸರ್, ಎರಡು ಬೌಂಡರಿ, ಡಬಲ್ ಸೇರಿದಂತೆ ಇಪ್ಪತ್ನಾಲ್ಕು ರನ್ಗಳನ್ನ ಚಚ್ಚಿದ್ರು. ದಕ್ಷಿಣ ಆಫ್ರಿಕಾ ಗೆಲ್ಲೋದಕ್ಕೆ ಮೂವತ್ತು ಬಾಲ್ಗಳಲ್ಲಿ ಮೂವತ್ತು ರನ್ ಬೇಕಾಗಿತ್ತು. ಆದ್ರೆ ಕಹಾನಿಗೆ ಆಗಲೇ ಟ್ವಿಸ್ಟ್ ಸಿಕ್ಕಿತ್ತು ನೋಡಿ. ಕ್ಲಾಸನ್ ಅಬ್ಬರಕ್ಕೆ ಬ್ರೇಕ್ ಹಾಕಿದ ಹಾರ್ದಿಕ್ ಪಾಂಡ್ಯ.
ಟೀಂ ಇಂಡಿಯಾದ ಕಡೆ ತಿರುಗಿದ ಫೈನಲ್ ಪಂದ್ಯ. ಕ್ಲಾಸನ್ ಮಿಲ್ಲರ್ ಜೋಡಿ ದಕ್ಷಿಣ ಆಫ್ರಿಕಾವನ್ನ ಗೆಲುವಿನ ಸನಿಹಕ್ಕೆ ತಂದು ಬಿಟ್ಟಿದ್ರು. ಆ ಸಮಯದಲ್ಲೇ ಆಪದ್ ಬಾಂಧವನಂತೆ ಬಂದದ್ದೇ ಹಾರ್ದಿಕ್ ಪಾಂಡ್ಯ. ಹದಿನೇಳನೇ ಓವರ್ ಬೌಲಿಂಗ್ ಮಾಡೋದಕ್ಕೆ ಬಂದ ಹಾರ್ದಿಕ್ ಕ್ರೀಡಾಂಗಣದ ಚಿತ್ರಣವನ್ನೇ ಬದಲಿಸಿ ಬಿಟ್ರು. ಕೇವಲ ಇಪ್ಪತ್ತೇಳು ಬಾಲ್ಗಳಲ್ಲಿ ಐವತ್ತೆರಡು ರನ್ ಗಳಿಸಿ ಆರ್ಭಟಿಸ್ತಾ ಇದ್ದ ಕ್ಲಾಸನ್ ರನ್ನ ಮೊದಲ ಬಾಲ್ನಲ್ಲೇ ಔಟ್ ಮಾಡಿದ್ರು. ಇದೇ ಕ್ಷಣ ಸೋಲಿನ ಭೀತಿಯಲ್ಲಿ ಇದ್ದ ಭಾರತದ ಕ್ರಿಕೆಟ್ ಪ್ರೇಮಿಗಳಿಗೆ ಎದೆ ಬಡಿತ ಹೆಚ್ಚಿಸ್ತು. ಕುಣಿದು ಕುಪ್ಪಳಿಸಿದ್ರು. ದಕ್ಷಿಣ ಆಫ್ರಿಕಾ ಅಭಿಮಾನಿಗಳ ಮನದಲ್ಲಿ ಕಾರ್ಮೋಡ ಆವರಿಸಿತ್ತು. ಇಲ್ಲಿಂದ ಪಂದ್ಯದ ಗತಿನೇ ಬದಲಾಯಿತು. ದಕ್ಷಿಣ ಆಫ್ರಿಕಾಕ್ಕೆ ಹದಿನೆಂಟು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ಗಳು ಬೇಕಿತ್ತು. ಆಗ captain Rohit yorker specialist Bumrah ಕೈಗೆ ಚೆಂಡು ನೀಡಿದ್ರು. ಕ್ಯಾಪ್ಟನ್ ನಿರೀಕ್ಷೆ ಹುಸಿ ಮಾಡದ ಬೂಮ್ರಾ ಕೇವಲ ಎರಡು ರನ್ ನೀಡಿ ಆಲ್ರೌಂಡರ್ ಜಾನ್ಸನ್ ವಿಕೆಟ್ ಪಡೆದ್ರು. ಆದರೂ ಟೀಂ ಇಂಡಿಯಾದ ಗೆಲುವು ಸುಲಭವಾಗಿರ್ಲಿಲ್ಲ. ಯಾಕಂದ್ರೆ ಬಿಗ್ ಹಿಟ್ಟರ್ ಡೇವಿಡ್ ಮಿಲ್ಲರ್ ಇನ್ನೂ ಕ್ರೀಸ್ನಲ್ಲಿದ್ರು. ಹತ್ತೊಂಬತ್ತನೇ ಓವರ್ ಎಸೆಯುವುದಕ್ಕೆ ಅರ್ಷದೀಪ್ ಸಿಂಗ್ ನೀಡಲಾಯಿತು. ಕ್ಯಾಪ್ಟನ್ ಭರವಸೆಯನ್ನ ಉಳಿಸಿಕೊಂಡ ಸಿಂಗ್ ಕೇವಲ ನಾಲ್ಕು ರನ್ ನೀಡಿದ್ರು. ಅಲ್ಲಿಗೆ ದಕ್ಷಿಣ ಆಫ್ರಿಕಾಕ್ಕೆ ಕೊನೆಯ ಆರು ಎಸೆತಗಳಲ್ಲಿ ಹದಿನಾರು ರನ್ಗಳು ಬೇಕಾಗಿತ್ತು. ಸ್ಟ್ರೈಕ್ನಲ್ಲಿ ಮಿಲ್ಲರ್ ಇದ್ರು. ಆಗ ನಾಯಕ ರೋಹಿತ್ ಉಪನಾಯಕ ಹಾರ್ದಿಕ್ ಪಾಂಡ್ಯ ಕೈಗೆ ಚೆಂಡು ನೀಡಿದ್ರು. ಕೊನೆ ಓವರ್ನ ಮೊದಲ ಎಸೆತವನ್ನೇ ಹಾರ್ದಿಕ್ ಲೋ ಪುಲ್ಟಾಸ್ ಹಾಕಿದ್ರು. ಕೂಡಲೇ ಮಿಲ್ಲರ್ ಬ್ಯಾಟ್ನಿಂದ ದಂಡಿಸಿದ ಚೆಂಡು ಲಾಂಗ್ ಆಫ್ನತ್ತ ಮುಗಿಲೆತ್ತರಕ್ಕೆ ಚಿಮ್ಮಿತ್ತು. ಇನ್ನೇನು ಸಿಕ್ಸ್ ಹೋಯ್ತು ಅಂತ ಅಂದುಕೊಂಡು ಗೆಲ್ಲುವ ಆಸೆಯನ್ನ ಕೈ ಬಿಟ್ಟಿದ್ರು. ಚೆಂಡು ಕೂಡ ಬೌಂಡರಿ ಲೈನ್ ದಾಟಿ ಹೋಗಿತ್ತು. ಆದ್ರೆ ಮಿಂಚಿನಂತೆ ನುಗ್ಗಿದ ಸೂರ್ಯಕುಮಾರ್ ಯಾದವ್ ಸಿಕ್ಸರ್ ತಡೆದಿದ್ದಷ್ಟೇ ಅಲ್ಲ, ಯಾರು ಊಹಿಸದ ರೀತಿ ಭರ್ಜರಿ ಕ್ಯಾಚ್ ಹಿಡಿದ್ರು. ಆಗ ಭಾರತೀಯರ ರೋಮ ರೋಮಗಳೆಲ್ಲ ಎದ್ದು ನಿಂತಿದ್ವು. ದಕ್ಷಿಣ ಆಫ್ರಿಕಾ ಬ್ಯಾಟರ್ಗಳ ಪ್ರಯತ್ನ ಮಿಲ್ಲರ್ ನಿರ್ಗಮಿಸ್ತಾ ಇದ್ದಂತೆ ತಣ್ಣಗಾಗೋಯ್ತು. ಕಗಿಸೋ ರಬಾಡಾ ಕೂಡ ಎರಡನೇ ಎಸೆತದಲ್ಲಿ ಸ್ಲಿಪ್ನಲ್ಲಿ ಬೌಂಡರಿ ಬಾರಿಸಿ ಪ್ರತಿರೋಧ ತೋರಿದ್ರು. ಎಚ್ಚೆತ್ತುಕೊಂಡ ಪಾಂಡ್ಯ ಎಚ್ಚರಿಕೆಯಿಂದ ಬೌಲಿಂಗ್ ಮಾಡಿದ್ರು. ಕೊನೆ ಎರಡು ಬಾಲ್ನಲ್ಲಿ ಹತ್ತು ರನ್ ಬೇಕಾಗಿತ್ತು. ಆಗ ಪಾಂಡ್ಯ ವೈಡ್ ಮಾಡಿದ್ರು. ಆದ್ರೆ ನೆಕ್ಸ್ಟ್ ಬಾಲ್ ಅನ್ನ ರಬಾಡಾ ಲಾಂಗ್ ಆಫ್ ನತ್ತ ಬಾರಿಸಿದ್ರು. ಆದ್ರೆ ಬಾಲ್ ಬೌಂಡರಿಗೆ ಹೋಗುವ ಬದಲು ಸೂರ್ಯಕುಮಾರ್ ಕೈ ಸೇರಿತ್ತು. ಅಲ್ಲಿಗೆ ಕೊನೆಯ ಎಸೆತದಲ್ಲಿ ಒಂಬತ್ತು ರನ್ಗಳು ಬೇಕಿತ್ತು. ಕೊನೆ ಎಸೆತ ಎದುರಿಸೋದಕ್ಕೆ ಕ್ರೀಸ್ಗೆ ಬಂದ ನೋರ್ಚೆ ಕೇವಲ ಒಂದು ರನ್ ಗಳಿಸಿದ್ರು. ಅಲ್ಲಿಗೆ ನೂರ ನಲವತ್ತು ಕೋಟಿ ಭಾರತೀಯರ ವಿಶ್ವಕಪ್ ಕನಸು ನನಸಾಯ್ತು.
ಮೈದಾನದಲ್ಲಿ ಮಲಗಿದ ನಾಯಕ Rohit Sharma. ಗೆಲುವಿನ ಖುಷಿಯಲ್ಲಿ ವಿರಾಟ್ ಕೊಹ್ಲಿ ಆನಂದ ಭಾಷ್ಪ. ಪಿಚ್ನಲ್ಲೇ ಕುಳಿತು ಭಾವುಕರಾದ ಹಾರ್ದಿಕ್ ಪಾಂಡ್ಯ. ವಿಶ್ವಕಪ್ ಫೈನಲ್ ಗೆಲ್ತಾ ಇದ್ದಂತೆ ಇಡೀ ಕ್ರೀಡಾಂಗಣದಲ್ಲೇ ಭಾವನಾತ್ಮಕ ಸನ್ನಿವೇಶ ಸೃಷ್ಟಿಯಾಯಿತು. ಅಭಿಮಾನಿಗಳ ಕಣ್ಣಲ್ಲಿ ನೀರು ಜಿನುಗಿದ್ರೆ ವರ್ಷಗಳಿಂದ ಟ್ರೋಫಿ ಗೆಲ್ಲುವ ಕನಸು ಕಟ್ಟಿಕೊಂಡಿದ್ದ ಟೀಂ ಇಂಡಿಯಾ ಆಟಗಾರರು ಭಾವಪರವಶರಾದ್ರು. ನಾಯಕ Rohit Sharma ಮೈದಾನದಲ್ಲೇ ಮಲಗಿ ಕ್ರೀಡಾಂಗಣಕ್ಕೆ ನಮಿಸಿದ್ರು. ವಿರಾಟ್ ಕೊಹ್ಲಿ ಪತ್ನಿ ಮಗಳ ಜೊತೆ ಫೋನ್ನಲ್ಲಿ ಮಾತನಾಡಿ ಸಂತಸ ಹಂಚಿಕೊಂಡ್ರು, ಭಾವುಕರಾಗಿ ಕಣ್ಣೀರಿಟ್ರು. ಇನ್ನು ಉಪನಾಯಕ ಹಾರ್ದಿಕ್ ಪಾಂಡ್ಯ ಪಿಚ್ನಲ್ಲೇ ಕುಳಿತು ಭಾವುಕರಾದ್ರು. ಇನ್ನು ಡಗೌಟ್ನಲ್ಲಿ ಇದ್ದ ಕೋಚ್ ರಾಹುಲ್ ದ್ರಾವಿಡ್ ಮಕ್ಕಳಂತೆ ಕುಣಿದು ಕುಪ್ಪಳಿಸಿದ್ರು. ಕೂಡಲೇ ಮೈದಾನದ ಒಳಕ್ಕೆ ಓಡಿ ಬಂದು ಆಟಗಾರರನ್ನ ತಬ್ಬಿ ಅಭಿನಂದಿಸಿದ್ರು. ಕ್ರೀಡಾಂಗಣದಲ್ಲಿ ಇದ್ದ ಅಭಿಮಾನಿಗಳ ಸಂಭ್ರಮಕ್ಕಂತೂ ಪಾರವೇ ಇರಲಿಲ್ಲ. ರಾಷ್ಟ್ರಧ್ವಜ ಹಿಡಿದು ಬಾರ್ಬಡೋಸ್ನಲ್ಲಿ ಸಂಪೂರ್ಣ ಭಾರತೀಯರೇ ತುಂಬಿ ಹೋಗಿದ್ರು. ಎಲ್ಲಿ ನೋಡಿದ್ರು ಜೈ ಹಿಂದ್ ಇಂಡಿಯಾ ಘೋಷಣೆ ಮೊಳಗ್ತಾ ಇತ್ತು. ವಿರಾಟ್ ಕೊಹ್ಲಿ, Rohit Sharma ಪರ ಜಯ ಘೋಷ ಕೂಗಿದ್ರು. Bureau report, T V nine.